किसी के बात से तुम डरो मत, किसी के भरोसे तुम जियो मत, किसी के भरोसा करे का तुम जियो मत. This is my policy. ಕನಸು ಕಾಣುವನೇ ಕನಸುಗಾರ, ಜನ ಗಳಿಸಿದವನೇ ಜನನಾಯಕ, ಹಣ ಗಳಿಸಿದವನೇ ಸಾಹುಕಾರ, ಹುಡುಗಿನ ಹಿಂದೆ ಬಿದ್ದವನೇ ಹುಚ್ಚ. ಹಣದಿಂದಲೇ ಜನರನ್ನು ಗಳಿಸಿ ನನಗೆ ಇಷ್ಟ ಬಂದ ಹೆಣ್ಣುಗಳನ್ನು ಅನುಭವಿಸಿ ಮಜಾ ಮಾಡಿ ಅವರಿಗೆ ಸಜಾ ನೀಡಿ ನನ್ನ ಕಾಮದ ಇಂಗಿಸಿಕೊಳ್ಳುತ್ತಿರೋನು. ಲೇ ವಜ್ರಕಾಂತ, ಅನ್ಯಾಯದಿಂದ ಕೂಡಿಟ್ಟ ನಿನ್ನ ಸರ್ವ ಸಂಪತ್ತನ್ನು ದೋಚಿ ನಿನ್ನ ತಂಗಿಯ ಸಿ ನಿನ್ನ ತಂಗಿಯ ಪಲ್ಲವಿಯನ್ನು, ಪಲ್ಲವಿ ಏನೆಂದು ಬಣ್ಣಿಸಲು ಅವಳ ಸೌಂದರ್ಯ ತವ ಸೊಬಗನ್ನು. ರಂಬೆ ಊರ್ವಶಿ ಮೇನಕರು ಎಲ್ಲರೂ ಸ್ವಲ್ಪ ಕಪ್ಪು ಚುಕ್ಕಿ ಇರಬಹುದು, ಆದರೆ ಅಂಬರದ ಕೆಂಬಣ್ಣದಲ್ಲಿ ರವಿ ಮೂಡಿ ಬಂದ ಹಾಗೆ ಪಲ್ಲವಿ ಛಲವು ನಿಜಕ್ಕೂ ಬೇಲೂರ ಶಿಲ್ಪಿಯನ್ನು ಸೃಷ್ಟಿಸಿದ್ದಾನೆ ಆ ಬ್ರಹ್ಮ. ಅಷ್ಟೊಂದು ಸೌಂದರ್ಯವಾದ ರಾಶಿ ಹೊತ್ತಿಕೊಂಡಿರುವ ನಿನ್ನನ್ನು ನನ್ನ ರಾಣಿಯಾಗಿ ಮಾಡಿಕೊಳ್ಳದಿದ್ದರೆ ನನ್ನಂತ ಮೂರ್ಖ ಬೇರೆ ಯಾರೂ ಅಲ್ಲ. ಹಲೋ ಮಿಸ್ ಪಲ್ಲವಿ ಅವರೇ, ಈ ಕಡೆ ತಮ್ಮ ಪ್ರಯಾಣ?
ಯಾಕೆ ಹೊರಗಡೆ ಹೋಗ್ಬೇಕಾದ್ರೆ ಯಾವನಾದ್ರೂ ದೊಣ್ಣೆ ನಾಯಕನ ಅಪ್ಪಣೆ ಪಡಿಬೇಕಾ?
ನೋ ನೋ ಪಲ್ಲವಿ ನೋ, ನೀವು ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾ ಇದ್ದೀರಾ ಮಿಸ್ ಪಲ್ಲವಿ ಅವರೇ. ತಮ್ಮಂತ ಗರ್ಭ ಶ್ರೀಮಂತರು ಮೇಲಾಗಿ ಕೈಗೊಂಡು ಅವರ ಕಾಲುಗಳಿರುವ ತಾವು ಕಾಲು ನಡಿಗೆ ನಡೆದುಕೊಂಡು ಬರುವುದೆಂದರೆ ನನಗೆ ಸ್ವಲ್ಪ ಮುಜುಗರ ಅನಿಸುತ್ತಿದೆ.
ನೀವು ಅಂದರೆ ಆ ಏರ್ಪಾಡು ನಾನು ಮಾಡುತ್ತೇನೆ.
ಆ ತೊಂದ್ರೆ ನನ್ಗೋಸ್ಕರ ಯಾರು ತೆಗೆದುಕೋಬೇಕಾಗಿಲ್ಲ. ನೋಡ್ ಬೆಂಕಿ, ನೀನು ನಮ್ಮಣ್ಣನ ವ್ಯವಹಾರದಲ್ಲಿ ತಲೆ ಹಾಕು ಅಷ್ಟೇ. ನನ್ನ ವ್ಯವಹಾರದಲ್ಲಿ ಏನಾದ್ರೂ ಮೂಗ್ ತೋರಿಸಿದ್ದೆ ಆದ್ರೆ
ಪಲ್ಲವಿ, ನಿನ್ನನ್ನು ನನ್ನ ಹೃದಯ ಎಂಬ ಪಲ್ಲಕ್ಕಿಲಿಟ್ಟು ಪೂಜಿಸುತ್ತಿರುವೆನು.
ತಮ್ಮ ಮಾತಿನ ಅರ್ಥ?
ಪಲ್ಲವಿ, ನನಗೆ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸವಿಲ್ಲ. ನೇರವಾಗಿ ವಿಷಕ್ಕೆ ಬರುತ್ತೇನೆ. ನಾನೆಂದು ಈ ಊರಿಗೆ ಕಾಲಿಟ್ಟೇನೋ ಅಂದೇ ನಿನ್ನ ಸೌಂದರ್ಯಕ್ಕೆ ಮಾರು ಹೋಗಿದ್ದೇನೆ. ನನ್ನ ಜೀವನದಲ್ಲಿ ಮದುವೆ ಅಂತ ಸುಮಂಗಲ ಕಾರ್ಯ ಆಗಬೇಕಾದರೆ ಅದು ನಿನ್ನೊಂದಿಗೆ ತೀರ್ಮಾನಿಸಿದ್ದೇನೆ. ನನ್ನ ನೂರಾರು ಜನ ಹರಿಸಿರಲ್ಲಿ ನಿನ್ನನ್ನೇ ಪಟ್ಟದ ರಾಣಿಗೆ ಮಾಡಿಕೊಳ್ಳುತ್ತೀನಿ. ಏನಂತೀಯ?
ಆ ಕಾಲಲ್ಲಿರುವ ಮೆಟ್ಟು ತೆಗೆದುಕೊಂಡು ನಿನ್ನ ಮೂವತ್ತಿ ಕೆತ್ತುವಾಗೆ ಹೊಡಿಬೇಕು ಅಂತೀನಿ.
ಲೇ ಪಲ್ಲವಿ,
ಏ ಬೆಂಕಿ, ಚಪ್ಪಲಿಯನ್ನು ಎ ಸಿ ರೂಮ್ನಲ್ಲಿ ಇಟ್ಟರು ಕೂಡ ಅದನ್ನು ತಲೆ ಮೇಲೆ ಹೊತ್ಕೊಂಡು ತಿರುಗಾಡುವಷ್ಟು ಮೂರ್ಖರಲ್ಲ.
ಅಂದರೆ
ಅರ್ಥವಾಗ್ಲಿಲ್ವಾ? ಎಂತ ಶುಭವಾಣಿ ನಿಮ್ಮಂತವ್ರಿಗೆಲ್ಲಿ ಅರ್ಥ ಆಗ್ಬೇಕು? ದಿನ ಬೆಳಗಾದ್ರೆ ಬಡವರ ಆಸ್ತಿ ಆಸ್ತಿ ಪಾಸ್ತಿಯನ್ನು ಕಿತ್ತು ಹಾಕ್ತೀರಾ, ಅದು ಅಲ್ಲದೆ ಸರ್ಕಾರದ ಕಾನೂನನ್ನು ತಿರುವರು ಮುರು ಮಾಡ್ತೀರಾ. ಇದನ್ನೆಲ್ಲ ಬಿಟ್ಟು ಇಂಥ ಶುಭವಾಣಿ ನಿಮ್ಮಂತವ್ರಿಗೆಲ್ಲಿ ಅರ್ಥ ಆಗ್ಬೇಕು?
ಪಲ್ಲವಿ, ಮೆತ್ತಗೆ ಮಾತನ್ನು ಒಲಿಸಿಕೊಳ್ಳಬೇಕೆಂದರೆ ಅದೆಷ್ಟೊಂದು ಹಾರಾಡಿದ್ರೆ ಸೊಕ್ಕಿನ ಹೆಣ್ಣೆ. ಸುಮ್ಮನೆ ಹಠ ಮಾಡದೆ ನಿನಗೆ ಏನು ಬೇಕು, ಎಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ. ಆದರೆ ಒಂದೇ ಒಂದು ಸಾರಿ ನೀನು ನನ್ನವಳಾದರೆ ನಿನ್ನ ಸೌಂದರ್ಯ ಸೇವೆಕೆನ್ನುತ್ತಿದೆ ಈ ನನ್ನ ಮನ.
ಏ ಅವಿವೇಕಿ, ಕಾಸು ಇದೆ ಎಂದು ಕುಬೇರ್ನಂತೆ ಮೆರೆದು ಹೇಸಿ ಕೆಲಸ ಮಾಡಲು ನಾಚಿಕೆ ಆಗೋದಿಲ್ವಾ ನಿನಗೆ? ಏಯ್, ಈ ದೇಹ ನನ್ನ ಕೈ ಹಿಡಿಯುವ ಪತಿರಾಯನಿಗೆ ಮಾತ್ರ ಮೀಸಲು. ನನ್ನ ಗಂಡ ಕುರುಡನೇ ಆಗಿರ್ಲಿ, ಕುಂಟನೇ ಆಗಿರ್ಲಿ, ಅವನು ಕಟ್ಟುತ್ತಿರುವ ತಾಳಿ ಅರಿಶಿಣದ ಕೊಂಬೆ ಆಗಿರ್ಲಿ, ಅವನಿಗೋಸ್ಕರ ನಾನು ಮೀಸಲಿರುತ್ತೇನೆ. ಇದನ್ನೆಲ್ಲ ಲೆಕ್ಕಿಸದೆ ನೀ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಎದ್ದು ಬಂದು ನಿನಗೆ ಬುದ್ಧಿ ಕಲಿಸುತ್ತಾರೆ ಈ ಸಮಾಜದ ವೀರ ಗಂಡುಳ್ಳ ಗರ್ತಿಯರು.
ಸಮಾಜ ಪಲ್ಲವಿ, ಈ ಸಮಾಜದಲ್ಲಿ ಎಂತೆಂತ ಗರತೆರ ತುಂಬಿಕೊಂಡಿದ್ದಾರೆ ಗೊತ್ತಾ? ಸದ್ದಿಲ್ಲದ ಸೂಳೆಗಾರಿಕೆ ನಡೆಸುತ್ತಾ ದೊಡ್ಡ ದೊಡ್ಡ ದನಿಗಳಿಗೆ ಸೆರಗಾಸಿ ಬರುವ ಬಂಡ ಸೂಳೆರೆಷ್ಟಿಲ್ಲ ಇನ್ನ ಸಮಾಜದಲ್ಲಿ. ಹೆತ್ತ ಮಗಳನ್ನ ವೇಷವಾಟಿಕೆ ಮಾಡಲು ಹಚ್ಚಿ ಅದರಿಂದ ಬರುವ ಹಣದಿಂದಲೇ ಮಜಾ ಮಾಡುವ ತಲೆ ಹಿಡಿಕ ತಾಯಂದ್ರಷ್ಟಿಲ್ಲ ಇಲ್ಲಿನ ದರಿದ್ರ ದುನಿಯಾದಲ್ಲಿ. ಮಿಂಡರಿಗೆ ಹುಟ್ಟಿದ ಪಾಪದ ಪಿಂಡಕ್ಕೆ ಗಂಡನ ಹೆಸರು ಬಂಡ ಸೂಳೆರೆಷ್ಟಿಲ್ಲ ಇನ್ನ ದರಿದ್ರ ದುನಿಯಾದಲ್ಲಿ. ಕಾಲೇಜ್ ಕರೀತಿದ್ದ ಸಿಟಿಗೆ ಹೋಗಿ ಗುರುವಿನೊಂದಿಗೆ ಲಾಡ್ಜ್ ರೆಸ್ಟೋರೆಂಟ್ ಅಲ್ಲಿ ಬೆಡ್ ಬದಲಾಯಿಸಿ ಬರುವ ಬಂಡದ ಹುಡುಗಿಯರೆಷ್ಟೆಲ್ಲ ಇನ್ನ ದರಿದ್ರ ಸಮಾಜದಲ್ಲಿ. ವಾಟ್ಸಪ್ ಫೇಸ್ಬುಕ್ಕಿನಲ್ಲಿ ಗೆಳೆತನ ಬೆಳೆಸಿ ಕದ್ದು ಕಾಮಲೀಲೆ ಆಡಿ ಬರುವ ಮಿಟಕ್ಲಾಡಿ ಹೆಣ್ಣುಗಳಷ್ಟೆಲ್ಲ ಈ ನಿಂಟಿ ಇಂಟರ್ನೆಟ್ ಯುಗದಲ್ಲಿ. ಅಂದಾಗ ಯಾವ ಕಡೆಗೆ ಎದ್ದು ಬಂದಿ ಗೊತ್ತಿತ್ತಾರೆ ನಿನ್ನ ಕಂಡಾಳ ಕರ್ತರು.
ಥು, ಕಾಮ ತುಂಬಿದ ಕಲಬೆರಕೆ ಕತ್ತೆ, ನೀನು ತಿಳಿದುಕೊಂಡಿರೋ ಹಾಗೆ ಎಲ್ಲ ಹೆಣ್ಣುಗಳು ಮಾನವನ್ನು ಬಿಟ್ಟು ಬದುಕೋದಿಲ್ಲ.
ಲೇ ಪಾಂಚಾಲಿ, ಹೂವಿನ ಮಕರಂದಷ್ಟ ಪವಿತ್ರಾದ ನನ್ನ ತಾಯಿಗೆ ಹಾದರದ ಹೆಣ್ಣೆಂದ ಒಳೆ ಸೊಕ್ಕಿನ ಸೂಳೆ, ನಿನ್ನನ್ನು ಶೀಲ ಸವೆದ ಸುಮ್ಮನೆ ಬಿಡಲಾರೆ.
ಮುಚ್ಚೋ ಬಾಯ್ನ. ಇನ್ನೊಂದು ಸಾರಿ ನೀನು ನೋಡಿದ್ದೇ ಆದ್ರೆ ಕಾಲಲ್ಲಿರುವ ಚಪ್ಪಲಿಯಿಂದ ನಿನ್ನ ಹಲ್ಲು ಉದುರಿಸ್ತೇನೆ ಜೋಕೆ.
ಲೇ ಹುಚ್ಚು ಹೆಣ್ಣೆ,
ಲೋ, ನಿನಗ್ಯಾರು ಅಕ್ಕ ತಂಗಿರಿಲ್ಲ ಮನೆಯಲ್ಲಿ? ಒಂದು ಹೆಣ್ಣಿಗೆ ಈ ರೀತಿ ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ನಿನ್ನ ಕಾಮ ತುಂಬದ ಕಣ್ಣುಗಳನ್ನು ಕಿತ್ತು ಆಚೆ ಹಾಕ್ತಾರೆ ಈ ಸಮಾಜದಲ್ಲಿರುವ ವೀರ ಗರತಿಯರು.
ಡೆಂಗಲಾಡಿ ಏನ್ చేస్తాವ ತಾಯಿಂದ ಅದ್ಯಾವ ವಸ್ತವ ತಾದಿ ತೋಸ್ತವ.
ಲೋ ನಯವಂಚಕ, ನಿನ್ನಿಂದ ದಿನಾಲು ಎಷ್ಟು ಜನ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಆಗ್ತಾ ಇದೆ. ಅಂತದನ್ನು ಸದೆ ಬಡಿಯಲು ನನ್ನ ಧೀರ ಬಂದೇ ಬರ್ತಾನೆ, ನನ್ನ ಹೃದಯ ಗೆದ್ದ ಹೃದಯವಂತ ಹುಲಿಯ.
ಹೃದಯವಂತ ಹುಲಿಯ.
ನಾನೇ ರಾಜಾದಿ ರಾಜ. ರಾಜ ಹುಲಿ ಇರುವಾಗ ಅವನ್ಯಾವಡಲ ಇಲಿ. ಪಲ್ಲವಿ ಒಂದೇ ಒಂದು ದಿನ ಬದುಕುತ್ತಿರಂದ ನಗುತ್ತಿರ ಈ ಹೂ ನಗುತ್ತಿರುವಾಗ ನೂರು ವರ್ಷ ಈ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿ ದರ್ಪ ನಡೆಸುತ್ತಿರುವ ಈ ದರ್ಪದ ಹುಲಿ ಈ ಊರಿನ ದನಿ ನಾನಿರುವಾಗ ಅವನ್ಯಾವನಲೇ.
ಏಯ್, ದಟ್ಟವಾದ ಕಾಡಿನಲ್ಲಿಯೂ ಕೂಡ ಸೂರ್ಯನ ಕಿರಣ ಭೂಮಿ ಮೇಲೆ ದಿನಕ್ಕೆ ಒಂದು ಸಾರಿ ಆದ್ರೂ ಸ್ಪರ್ಶಿಸಲೇಬೇಕು. ಹಾಗೆ ನನ್ನ ಕೈ ಇಡುವ ಹಮ್ಮೀರ ನಿನ್ನ ಬಂದು ಸಾಯೋ ಹಾಗೆ ಹೊಡಿತಾನೆ. ಸುಮ್ನೆ ಇಲ್ಲಿಂದ.
ನಾನು ಆಲ್ ಸ್ಟೇಟ್ ನೀರು ಕುಡಿದಿರುವೇನು? ಇಂದು ಅತಳ ಸುತಳ ಪಾತಾಳ ಒಂದಾಗಿ ಹರಿಹರ ಬ್ರಹ್ಮಗಳ ದರಿಗಿಳಿದು ಬಂದರು ನಿನ್ನ ಸುಮ್ಮನೆ ಬಿಡುವುದಿಲ್ಲ. ಬಾರೆಲೆ ಬಾನ ನಾಶ ಪೂರೈಸುವ.
ಈ ಪಾ-
ಹೊರಟು ಹೋಗಲು ಬಂದಿಲ್ಲಲೇ ಎಂದು ನನ್ನ ಪಲ್ಲವಿಯನ್ನು ಕೆಣಕಿ ನನ್ನ ರೋಷವನ್ನು ಮತ್ತಷ್ಟು ಹೆಚ್ಚಿಸಿದೆ. ಹಚ್ಚಿದ ಈ ಉರಿಯಲ್ಲಿ ನೀನು ನಿನ್ನ ಬೆನ್ನು ಕಟ್ಟಿ ಬಂದವರು ಸುಟ್ಟು ಬೂದಿಯಾಗಲೇಬೇಕು. ಅಲ್ಲಿಯವರೆಗೆ ರೈತರ ವಂಶದಲ್ಲಿ ಹುಟ್ಟಿದ ನನಗೆ ಸಮಾಧಾನವಿಲ್ಲ.
ರೈತ ವಂಶ.
ಅಷ್ಟೇ ಅಲ್ಲ,
ಹಿಂಡು ಹುಲಿಗಳ ಹಾಲು ಕುಡಿದ ಸರ್ದಾರ ನೆಂಬು ಮೇಲು ಕೇಳಿದಮ್ಮ ಮರೆತು ನಮ್ಮನ್ನು ತುಚ್ಛವಾಗಿ ಕಾಣುತ್ತಿರುವ ಹದ ತಪ್ಪಿಸಿ ಮಚ್ಚು ಎತ್ತಿ ನಿನ್ನ ಕಟಗೊಳಿಸಲಿಲ್ಲ ಅಂದ್ರೆ ನನಗೂ ಸಮಾಧಾನ ಇಲ್ಲ.
ಲೇ ಬೆಂಕಿ, ಧರ್ಮ ಕರ್ಮ ಕಟ್ಟಿಗೆ ನೊಟ್ಟಿ ಜೀವಂತ ಸುಡುತ್ತಿರುವಿರಿ. ಕೆಟ್ಟ ಕರ್ಮದಲ್ಲಿ ಕೈ ತೊಳೆಯುತ್ತಿರುವ ನಿಮ್ಮಂತ ಕಟುಕರ ಜಾತಕಕ್ಕೆ ಬೆಂಕಿ ಹಚ್ಚಲು ರೈತನ ವಂಶದಲ್ಲಿ ಹುಟ್ಟಿ ಬಂದವನು ಈ ಹುಲಿಯ.
ಏ ಹುಲಿಯೋ, ನಿನ್ನಂತ ಎಷ್ಟುಗಳ ರುಂಡವನ್ನು ಕತ್ತರಿಸಿ ರಕ್ತದಂಗೆ ಮುಂಡು ಮಣ್ಣ ಮಾಡಿರುವೆ. ಈ ಘಟ ಸರ್ಪ ಕಾಳಿಂಗ ಸಮೀಪಿಸಿದರೆ ಸುಟ್ಟು ಬರ್ಣ ಮಾಡುವೆ ಬೆಂಕಿ.
ಏಯ್, ಈ ಹುಲಿ ಒಂದು ಸಲ ಕಾಲು ಕೆದರಿ ಗುಡುಗು ಹೊಡೆದು ಮುಂದೆ ಹೆಜ್ಜೆ ಮುಗಿತು.
ಮುಂದೆ ಬಂದ ನಿನ್ನಂತ ನರವ್ಯಾಘ್ರರನ್ನ ಹರಿದು ತಿನ್ನುವುದೊಂದೇ ನನ್ನ ಕಾಯಕ
ಈ ವಿಷಯ ನಿನಗೆ ಸಂಬಂಧವಿಲ್ಲ. ಈ ಹಸಿದ ಸಿಂಹ ಬೇಟೆ ಆಡುತ್ತಿದೆ, ಸುಮ್ಮನೆ ಹೊರಟು ಹೋಗಿಲ್ಲ.
ಎಂದು ಯಾಕೆ ನರ ಹರಿದುಕೊಳ್ಳುತ್ತೀಯಾ? ನೋಡು, ಒಂದು ಹೆಣ್ಣಿನ ಮಾನ ಪ್ರಾಣ ಹೋಗಲೇ ಹೋಗು. ಕಂಡ ಕಂಡ ಹೆಣ್ಣಿನ ಮೇಲೆ ಹೋಗಿ ಸೂರತನ ತೋರಿಸುವ ನಿನ್ನಂತ ಷಂಡನಿಗೆ ಹೆದರುವ ಗಂಡು ನಾನಲ್ಲ.
ಹುಲಿಯ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನೇ ಕಾಪಾಡಿದ್ಯಾ? ಇಲ್ಲ ಅಂದ್ರೆ ಆ ಕ್ರೂರಿ.
ಮುಂದೊಂದು ಮಾತನಾಡಬೇಡ ಪಲ್ಲವಿ. ಆದಷ್ಟು ಬೇಗ ನಮ್ಮ ಮನ್ನನನ್ನು ಹುಡುಕಿಕೊಂಡು ಬಂದು ನಿನ್ನ ಕೊರಳಿಗೆ ಕರಿಮಣಿ ಸರ ಕಟ್ಟಿ ನಿನ್ನನ್ನು ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳುತ್ತೇನೆ.
ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು ಹೇಳು? ಇದೇ ಸಂತೋಷ ಸಮಯದಲ್ಲಿ ನನ್ನ ಕೈ ಹಿಡಿದು ಇಂಪಾದ ಹಾಡನ್ನು ಹಾಡಬಾರ್ದ ನನ್ನ ರಾಜ?
ನಿನ್ನ ಚಿಂತೆಯಾಗಲಿ ರಾಣಿ.
ಪಲ್ಲವಿ, ಒಂದು ಕಡೆ ಅಣ್ಣನ ಹುಡುಕಾಟದ ಚಿಂತೆ, ಇನ್ನೊಂದು ಕಡೆ ಹುಚ್ಚರಂತೆ ವರ್ತಿಸುತ್ತಿರುವ ಪ್ರಾಣ ಸ್ನೇಹಿತ ಸೂರ್ಯನ ಕಡೆ ಚಿಂತೆ.
ಯಾಕೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ಇನ್ನೂ ಕಡಿಮೆ ಆಗಿಲ್ವಾ?
ತಲೆಗೆ ಬಿದ್ದ ಪೆಟ್ಟು ವಾಸಿಯಾಗಿದೆ, ಆದರೆ ಮಾನಸಿಕವಾಗಿ ಯಾವಾಗ ನೋಡಿದರೂ ಒಬ್ಬನೇ ಹುಚ್ಚರಂತೆ ಮಾತನಾಡುತ್ತಿರ್ತಾನೆ. ಹಾ ಪಲ್ಲವಿ, ನಾವಿಬ್ಬರು ಇಲ್ಲೇ ನಿಂತರೆ ಅವನಲ್ಲಿ ಏನೋ ಹೆಚ್ಚು ಕಡಿಮೆ ಮಾಡ್ಕೊಳ್ತಾನೆ. ನಡಿ ಹೋಗೋಣ.